ಆ, ಇವತ್ತಿನ ಕಾರ್ಯಕ್ರಮ ಮುಖ್ಯವಾಗಿ ಮೋಡಿ ಲಿಪಿಯ ಒಂದು ಪ್ರಶಿಕ್ಷಣ ನಾವಿಲ್ಲಿ ಏನು ಆಯೋಜನೆ ಮಾಡಿದ್ವಿ, ಅದರೊಳಗೆ ಉತ್ತೀರ್ಣರಾದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆ, ಪ್ರಮಾಣ ಪತ್ರ, ಸರ್ಟಿಫಿಕೇಟ್ ಕೊಡೋದು ಮತ್ತು ಯಾರು ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ತೃತೀಯ ಸ್ಥಾನ ಪಡೆದಿದ್ರು ಅವರಿಗೆಲ್ಲ ಮೆಡಲ್ಸ್ ಕೊಟ್ಟು ಸನ್ಮಾನಿಸೋ ಸನ್ಮಾನಿಸೋ ಕಾರ್ಯಕ್ರಮ ಇತ್ತು. ಇದರೊಳಗೆ ಅಧ್ಯಕ್ಷರಾಗಿ ಆ, ನಾನು ಆ, ಕಾರ್ಯಕ್ರಮಕ್ಕಿದ್ದೆ. ಅದಲ್ಲದೆ ಹರ್ಷ್ ಡಂಬಳ್ ಅವರು ಮುಖ್ಯ ಮ- ಮ- ವಿಶೇಷ ಅತಿಥಿಯಾಗಿ ಬಂದಿದ್ರು. ಡಿ ಡಿ ಎಲ್ ಆರ್ ಆದಂಥ ಆ, ಶ್ರೀ ಮೋಹನ್ ಅವರು ಆ, ಮುಖ್ಯ ಅತಿಥಿಯಾಗಿ ಆ, ಬಂದು ಆ ಮ್, ಪ್ರ- ಪ್ರಮಾಣ ಪತ್ರ ವಿತರಣೆ ಎಲ್ಲ ನಡೆಸ್ಕೊಟ್ರು. ಈ ಮುಖ್ಯವಾಗಿ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೇನಪ್ಪಾ ಅಂತಂದ್ರೆ, ಪ್ರೆಸ್ ಮೀಟ್ ಮಾಡಿದ್ದು, ಈ ಸಂಸ್ಥೆ ನೂರ ಹದಿನೈದು ವರ್ಷ ಆಗಿ ಎಷ್ಟೋ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದೆ. ಅದಲ್ಲದೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಈ ಮೋಡಿ ಲಿಪಿದು ಇನ್ನೊಂದು ಟ್ರೈನಿಂಗು, ಅದಲ್ಲದೆ ಮೋಡಿ ಲಿಪ್ಯಂತರಣದ ಒಂದು ಕೇಂದ್ರ ಸ್ಥಾಪನೆ ಮಾಡಿದೀವಿ. ಇದರಲ್ಲಿ ಯಾರಾದರೂ ಮೋಡಿ ದಾಖಲೆಗಳಿದ್ರೆ ತಂದು ಇಲ್ಲಿ ಅದನ್ನ ಲಿಪ್ಯಂತರಿಸಿ ಅಥವಾ ಟ್ರಾನ್ಸ್ಕ್ರಿಪ್ಷನ್ ಅಂತ ಏನಂತಾರ ಅದನ್ನು ಪಡಿಬಹುದು ಅಂತ ತಿಳಿಸ್ಲಿಕ್ಕೆ, ಜನರಿಗೆ ಎಲ್ಲ ಗೊತ್ತಾಗ್ಲಿ, ಒಂದು ಸಮಾಜ ಸೇವೆ ನಮ್ಮಿಂದ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ಪ್ರೆಸ್ ಮೀಟ್ ಇಟ್ಕೊಂಡಿದ್ವಿ. ಅದಲ್ಲದೆ ಇನ್ ಮುಂದೆ ಒಂದು ಮ್ಯಾನುಸ್ಕ್ರಿಪ್ಟಾಲಜಿ ಒಂದು ಸರ್ಟಿಫಿಕೇಟ್ ಕೋರ್ಸ್ ಪ್ರಾರಂಭ ಮಾಡಬೇಕು ಅಂತ ಮಾಡೀವಿ. ಅದು ಆರು ತಿಂಗಳದ್ದು ಕೋರ್ಸ್ ಇರ್ತದೆ. ಬೆಂಗಳೂರದ್ದು ಸಂಸ್ಕೃತ ಆ, ವಿಶ್ವವಿದ್ಯಾಲಯ ಏನದ, ಅದರದ್ದು ನಮಗೆ ರಿಕಗ್ನಿಷನ್ ಸಿಕ್ಕಿದೆ. ಅದರದ ಆ, ತಳ ತಳಹದಿಯಲ್ಲಿ ನಾವು ಮ್ಯಾನುಸ್ಕ್ರಿಪ್ಟಾಲಜಿದು ಒಂದು ಆರು ತಿಂಗಳ ಕೋರ್ಸ್ ಶುರು ಮಾಡ್ಲಿಕ್ಕತ್ತೀವಿ. ಅದಕ್ಕೆ ಅರ್ಹತೆ ಏನಪ್ಪಾ ಅಂದ್ರೆ ಪಿ ಯು ಸಿ ಅಥವಾ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಆರ್ ಡಿಪ್ಲೊಮಾ ಆದವರು ಈ ಕೋರ್ಸ್ಗೆ ಬಂದು ಆ, ತಾವು ಆ, ಆ ಕೋರ್ಸ್ ಕಲ್ತು ಜ ಸಮಾಜ ಸೇವೆ ಅನ್ರಿ ಅಥವಾ ಮ್ಯಾನುಸ್ಕ್ರಿಪ್ಟ್ಸ್ ಓದುವಂತ ಒಂದು ಶಕ್ತಿಯನ್ನು ಪಡೆಯಬಹುದು, ಆ ಸಾಮರ್ಥ್ಯವನ್ನು ಪಡೆಯಬಹುದು ಅಂತಂತ ಕೋರ್ಸ್ ತಯಾರು ಮಾಡಿದ್ದೀವಿ. ಜನವರಿ ಮಧ್ಯದಲ್ಲಿ ಆ ಕಾರ್ಯಕ್ರಮ ಶುರು ಆಗಬಹುದು. ಎಲ್ಲರೂ ಸಾಧ್ಯವಾದಷ್ಟು ನಮ್ಮನ್ನು ಸಂಪರ್ಕಿಸಿ ರಿಜಿಸ್ಟರ್ ಮಾಡಿಸ್ಕೋಬೇಕು. ಪಂಜಿ ಪಂಜಿಯನ್ನು ಮಾಡಿಸ್ಕೊಂಡು ತಾವು ಕೋರ್ಸ್ ಅನ್ನು ಭಾಗವಾಗಿ ವಹಿಸಬೇಕು ಅಂತ ನನ್ನ ಆ, ಅನುರೋಧ ಎಲ್ಲರ ಹತ್ರ. ಅದಲ್ದೇನೆ ಇನ್ನೊಂದೇನಪ್ಪಾ ಅಂತಂದ್ರೆ, ವಿದುರ ನೀತಿ ಅನ್ನೋದು ಏನದ, ಯಾರೂ ಇದ್ರ ಬಗ್ಗೆ ಜಾಸ್ತಿ ಪ್ರಚಾರ ಪ್ರಸಾರ ಮಾಡಿಲ್ಲ. ವಿದುರ ನೀತಿ ಮತ್ತು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅದ್ರ ಬಗ್ಗೆ ಒಂದು ಸಣ್ಣ ಎರಡು ದಿವಸದ್ದೋ ಮೂರು ದಿವಸದ್ದೋ ಕಾರ್ಯಕ್ರಮ ಮಾಡ್ಬೇಕು ಅಂತ ವಿಚಾರ ಮಾಡೀವಿ. ಅದರಲ್ಲಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಷನ್ ಮಕ್ಕಳು, ಅದೇ ಸ್ಟೂಡೆಂಟ್ಸ್ ಇರ್ತಾರೆ, ಎಂ ಬಿ ಎ ಅಥವಾ ಬಿ ಬಿ ಎ ಮಾಡ್ತಿರ್ತಾರೆ. ಅವರಿಗೆ ಮೂರು ದಿವಸದ್ದು ವಿದುರ ನೀತಿಯೊಳಗೆ ಎಷ್ಟು ತಥ್ಯಗಳನ್ನು ಕೊಟ್ಟಾರೆ, ಹೆಂಗ್ ಬಿಸ್ನೆಸ್ ಮಾಡ್ಬೇಕು, ಹೆಂಗ್ ವ್ಯಾಪಾರ ಮಾಡ್ಬೇಕು ಅನ್ನೋದನ್ನ. ಯಾಕಂದ್ರೆ ವಿದುರ ಧೃತರಾಷ್ಟ್ರಂಗ ದಿನ ಬೆಳಗಿದ್ರೆ ಸಹ ಸಹಾಯಕ ಆಗಿದ್ದ, ಅವನು ಮಂತ್ರಿ ಆಗಿದ್ದ. ಅಷ್ಟೊಂದೆಲ್ಲ ವಿಚಾರ ಹೇಳ್ತಿದ್ದ, ರಾಜ್ಯ ಹೆಂಗ್ ನಡೆಸ್ಬೇಕು, ಏನ್ ಮಾಡ್ಬೇಕು, ಏನ್ ನೀತಿ ಇಟ್ಕೋಬೇಕು, ಅದನ್ನೆಲ್ಲ ಮಹಾಭಾರತದಲ್ಲಿ ಏನಿದೆ ಅದು ನಮ್ಮ ಮಕ್ಕಳು ತಿಳ್ಕೊಂಡು ಮುಂದಿನ ಜನಾಂಗ ತಯಾರಾಗ್ಬೇಕು ಅಂತ ನನ್ನ ಇಚ್ಛೆ ಇದೆ. ಅದರ ಪ್ರಕಾರನೇ ಈ ವಿದುರ ನೀತಿ ಮತ್ತು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅನ್ನೋ ಒಂದು ಕೋರ್ಸ್ ಶುರು ಮಾಡ್ತಾ ಇದೀವಿ. ಅದಕ್ಕೂ ಎಷ್ಟು ಜನ ರಿಜಿಸ್ಟರ್ ಮಾಡ್ಕೋತಾರೋ ಅದಿನ್ನು ಪ್ಯಾಂಪ್ಲೆಟ್ಸ್ ಎಲ್ಲ ನಾವು ಕಾಲೇಜಿಗೆ ಕೊಟ್ಟು ಕಳಿಸ್ತೀವಿ. ಅದಾದ್ಮೇಲೆ ಎಷ್ಟು ರಿಜಿಸ್ಟರ್ ಮಾಡ್ಕೋತಾರೋ, ಕಮ್ಮಿತ್ ಕಮ್ಮಿ ಅಂದ್ರೆ ಇಪ್ಪತ್ತು ಜನ ರಿಜಿಸ್ಟರ್ ಮಾಡಿಸ್ಕೊಂಡ್ರು ಅಂದ್ರೆ ಆ ತರದ್ ಒಂದು ಕೋರ್ಸ್ ಮಾಡ್ತೀವಿ. ಅದೇ ತರ ಮ್ಯಾನುಸ್ಕ್ರಿಪ್ಟಾಲಜಿ ಏನ್ ಕೋರ್ಸ್ ಅದ, ಅದರೊಳಗೂ ಇಪ್ಪತ್ತರಿಂದ ಮೂವತ್ತು ರಿಜಿಸ್ಟರ್ ಮಾಡ್ಕೊಂಡ್ರು ಅಂದ್ರೆ ಅಂಥದ್ದೊಂದು ಕೋರ್ಸ್ ಪ್ರಾರಂಭ ಮಾಡ್ತೀವಿ. ಇದು ನಮ್ಗೆ ಯಾಕೆ ಉದ್ದೇಶಪ್ಪ ಅಂದ್ರೆ ನಮ್ ಟ್ರೆಡಿಷನಲ್ ನಾಲೆಜು, ನಮ್ಮ ಪಾರಂಪರಿಕ ಜ್ಞಾನ ಎಷ್ಟೊಂದದ, ಅದನ್ನ ಬಿಟ್ಟು ನಾವು ಬರೋ ಪಾಶ್ಚಾತ್ಯ ಜ್ಞಾನ, ಅದಕ್ಕೆ ನಾನು ಅಲ್ಲಗಳಿತಾ ಇಲ್ಲ, ಪಾಶ್ಚಾತ್ಯ ಜ್ಞಾನ ಒಳ್ಳೇದಲ್ಲ ಅಂತ ಹೇಳ್ತಿಲ್ಲ. ಪಾಶ್ಚಾತ್ಯ ಜ್ಞಾನ ಆಧಾರಿತ ವಿದ್ಯಾ ಬೇಡ, ಅಷ್ಟೇ ಬೇಡ, ಪಾಶ್ಚಾತ್ಯ ಜ್ಞಾನದ ಮೇಲೆ ನಮ್ಮ ಪಾರಂಪರಿಕ ಜ್ಞಾನ ಎಷ್ಟದ ಅಂದ್ರೆ ಅದನ್ನೆಲ್ಲಾ ಮಕ್ಕಳಿಗೆ ತಿಳಿಸಿ ಅದನ್ನ ನಾವು ಮುಂದಿನ ಜನ ಜನಾಂಗಕ್ಕೆ ತಯಾರು ಮಾಡ್ಬೇಕು ಅನ್ನೋ ಉದ್ದೇಶದ ಅದನ್ನ ಪರಿಪಕ್ವವಾಗಿ ಪೂರಾ ಮಾಡ್ಲಿಕ್ಕೆ ನಮಗೆ ಸಹಾಯ ಬೇಕು. ಧಾರವಾಡದಲ್ಲಿ ಬೇಕಾದಷ್ಟು ಪರಿಣಿತರಿದ್ದಾರೆ, ಅವ್ರನ್ನೆಲ್ಲ ಜೋಡಿಸಿ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ಬೇಕು ಅಂತ ಅಪೇಕ್ಷೆದ ಅದನ್ನ ಶುರು ಮಾಡ್ತೀವಿ. ಎಲ್ಲಾ ಪ್ರಚಾರ ನಮಗ ಸಿಕ್ಕು ಜನರು ಸ್ಪಂದಿಸಿ ಇದಕ್ಕೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬರ್ಬೇಕು ಅಂತ ನಂದು ಇವತ್ತಿನ ಉದ್ದೇಶ ಇತ್ತು. ಎಲ್ಲಾ ಪಾರಿತೋಷಕ ಪಡೆದವರು ಒಬ್ರು ಮೀನಾಕ್ಷಿ ಆ ಅಂತಿದ್ದಾರೆ, ಅವರು ಫಸ್ಟ್ ಪ್ರೈಸ್ ಪಡ್ಕೊಂಡ್ರು. ಮೂಡಿ ಲಿಪಿದ ಏನ್ ಕೋರ್ಸ್ ಮಾಡಿದ್ವಿ, ಅವ್ರನ್ನ ನಾವು ಇಲ್ಲೇ ಲಿಪ್ಯಂತರಣ ಕೇಂದ್ರದೊಳಗ ಅವರು ದಿನ ವಾರಕ್ಕೊಂದ್ಸರಿ ಬಂದು ಯಾವ್ದಾದ್ರು ದಾಖಲೆ ಬಂದಿದ್ರೆ ಅದನ್ನ ಲಿಪ್ಯಂತರಣ ಮಾಡ್ಲಿಕ್ಕೆ ಅವ್ರಿಗೆ ನಾವು ರಿಕ್ರೂಟ್ ಮಾಡ್ಕೋತಾ ಇದೀವಿ. ಫಸ್ಟ್ ರ್ಯಾಂಕ್ ಬಂದವರು ಅವರು. ಆದ್ರೆ ಡಾಕ್ಟರ್ ಸಾವಂತ್ ಇದ್ದಾರೆ, ಅವರು ಪೂರ್ಣ ರೂಪ ನಮ್ ನಮ್ಮಲ್ಲಿ ಇರೋದ್ರಿಂದ ಅವರಿಗೆ ಮೆಂಟರ್ ಆಗಿ ಕೆಲಸ ಮಾಡ್ತಾರೆ. ಯಾವ ಸ್ಟೂಡೆಂಟ್ ಇಲ್ಲಿ ಬಂದು ಸೇರ್ಕೋತಾರೋ ಅಥವಾ ಸ್ಟೂಡೆಂಟ್ಗೆ ಓದಿಸ್ಬೇಕಾಗಿ ಪರಿಸ್ಥಿತಿ ಬಂದ್ರೆ ಅವ್ರನ್ನೆಲ್ಲ ಮೆಂಟರ್ಶಿಪ್ ಕೊಟ್ಟು ಅವ್ರಿಗೆ ಮುಂದೆ ಮೂಡಿ ಲಿಪಿ ತಜ್ಞರನ್ನಾಗಿ ಮಾಡೋದು ನಮ್ಮ ಉದ್ದೇಶದ. ಅವರು ಮಾಡ್ತಾ ಮಾಡ್ತಾ ಏನ್ ದಾಖಲೆಗಳು ಬರ್ತಾವೋ ಅದನ್ನ ಡಾಕ್ಟರ್ ಸಾವಂತ್ ಅವರ ಮಾರ್ಗದರ್ಶನದೊಳಗೆ ಮಾಡ್ಕೋತ ಹೋದ್ರು ಅಂದ್ರೆ ಒಂದ್ ದಿವ್ಸ ಅವರುನು ತಮ್ಮಷ್ಟಕ್ಕೆ ತಾವೇ ಅಲ್ಲಿ ಲಿಪ್ಯಂತರಣ ಅಥವಾ ಟ್ರಾನ್ಸ್ಕ್ರಿಪ್ಷನ್ ಕೆಲಸ ಮಾಡಬಹುದು, ಸಮಾಜಕ್ಕೆ ಆ ತರದ ಸಹಾಯ ಕೊಡಬಹುದು. ಎಷ್ಟೋ ದಾಖಲೆಗಳಿವೆ ಅಂತ ನಮ್ ಸಾವಂತ್ ಅವ್ರು ಹೇಳ್ತಿರ್ತಾರೆ. ಭೂ ದಾಖಲೆಗಳಾಯ್ತು, ಯಾವುದೋ ಐತಿಹಾಸಿಕ ದಾಖಲೆ, ಚೆನ್ನಮ್ಮನ ಬಗ್ಗೆ ಮೊನ್ನೆ ಅವ್ರು ಹೇಳಿದ್ರು, ಎಷ್ಟೊಂದು ದಾಖಲೆಗಳು ಇನ್ನೂ ಓದ್ಲಿಕ್ಕಾಗಿಲ್ಲ, ಪುಣೆ ಪತ್ರಾಗಾರದೊಳಗೆ ಸಾಕಷ್ಟವ, ಅವನ್ನೆಲ್ಲ ಓದಿ ಒಂದು ಐ ಇತಿಹಾಸನೇ ಬೇರೆ ತರದ್ದಿದೆ, ಅದನ್ನ ಯಾರು ತಿಳ್ಕೊಳಕ್ ಆಗಿಲ್ಲ. ಇಂಥದೆಲ್ಲ ಕೆಲಸ ಮಾಡ್ಬೇಕು ಅಂತ ಉದ್ದೇಶದ ಈ ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಲ ಈ ತರದ ಕೆಲಸ ಮಾಡ್ಲಿಕ್ಕೆ ಉದ್ಯುಕ್ತ ಆಗಿದೆ. ಇನ್ನು ಮುಂದೆ ಕೂಡ ಯಾರು ಬೇರೆ ಬೇರೆ ವಿಷಯಗಳನ್ನ ಹೇಳಿದ್ರೆ ಆ ತರದ ಕೆಲಸ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ. ನೀವೆಲ್ಲ ಬೇರೆ ಪತ್ರ ಇದರವರು, ನ್ಯೂಸ್ನವರು ಎಲ್ಲರೂ ನಮ್ಗೆ ಸಹಾಯ ಮಾಡಿ ಸಾಕಷ್ಟು ಪ್ರಚಾರ ಪ್ರಸಾರ ಮಾಡಿ ಜನರು ಇಲ್ಲಿ ಬರುವಂಗೆ ಸಹಾಯ ಮಾಡ್ಬೇಕು ಅಂತ ಕೇಳ್ತಾ ನನ್ನ
ಸರ್, ಈಗ ಕೋರ್ಸ್ ಏನಂತ? ಕೋರ್ಸ್ ಮಾಡ್ತಾ ಇದ್ದಿರಲ್ಲ, ಅದಕ್ಕೆ ಏನಾದ್ರು ಫೀಸ್ ಕಂಡಕ್ಟ್ ಮಾಡಿದಾರೆ?
ಹಾ. ಹಾ, ಈ ಮೋಡಿ ಲಿಪಿ ಕಾರ್ಯಕ್ರಮದ ಏನು ಕೋರ್ಸ್ ಅದ, ಅದು ಹನ್ನೆರಡು ವಾರದ್ದು, ಅಂದ್ರೆ ಮೂರು ತಿಂಗಳ. ವಾರಕ್ಕೆ ಒಂದು ದಿವ್ಸ ಕ್ಲಾಸು, ನಾಲ್ಕು ದಿವ್ಸ ಪ್ರಾಕ್ಟೀಸ್ ಸೆಷನ್ಸ್ ಅವ್ರಿಗೆ ಮನೆಗೆ ತಗೊಂಡು ಹೋಗ್ಲಿಕ್ಕೆ ಕೊಡ್ತೀವಿ. ಆ ಪ್ರಾಕ್ಟೀಸ್ ಮಾಡಿದ್ದನ್ನ ನೋಡಿ ಚೆಕ್ ಮಾಡಿ ಅವ್ರಿಗೆ ಕರೆಕ್ಷನ್ ಮಾಡಿ ಕಲಿಸ್ತಾರೆ. ಆ ಹನ್ನೆರಡು ವಾರದ ಕೋರ್ಸ್ಗೆ ನಾವು ಐದ್ನೂರು ರೂಪಾಯಿ ರಿಜಿಸ್ಟ್ರೇಷನ್, ಎರಡು ಸಾವಿರ ರೂಪಾಯಿ ರೀಡಿಂಗ್ ಮಟೀರಿಯಲ್ ಏನ್ ತಯಾರು ಮಾಡ್ತೀವಿ, ಅದಕ್ಕೆ ಪೂರಾ ಅದಕ್ಕೆಲ್ಲ ಮಟೀರಿಯಲ್ ಕೊಟ್ಟಿರ್ತೀವಿ, ಅದರೊಳಗೆ ಬರ್ಕೋತಾರೆ ಅವರು, ಅಲ್ಲಿಂದನೇ ಕಲಿತಾರೆ. ಎರಡು ಸಾವಿರದ ಐದ್ನೂರು ರೂಪಾಯಿ ಒಟ್ಟು ಟೋಟಲ್ ಕೊಡಬೇಕು. ಅದರಲ್ಲಿ ಏನು ಉಳಿಯೋದಿಲ್ಲ, ಎಲ್ಲ ಖರ್ಚು ಮಾಡಿ ಅವ್ರಿಗೆ ಕಲಿಸೋದೇ ಉದ್ದೇಶ ಇರೋದ್ರಿಂದ ನಾವು ಆ ಥರದ ಫೀಸ್ ಫಿಕ್ಸ್ ಮಾಡಿದ್ವಿ. ಅದ್ರ ಹಂಗೆ ಈಗ ಮೈಕ್ ಇದೆಲ್ಲ ಮ್ಯಾನುಸ್ಕ್ರಿಪ್ಟಾಲಜಿನಲ್ಲೂ ಅಷ್ಟೇ, ನಾವು ಬ- ಜಾಸ್ತಿ ಏನು ತಗೊಳ್ಳೋದಲ್ಲ, ಜನರಿಗೆ ತಯಾರಾಗಬೇಕು. ಅದ್ರ ಹಂಗೆ ಅದರಲ್ಲೂ ಮೂರು ಸಾವಿರ ರೂಪಾಯಿ ಫೀಸ್ ಇಟ್ಕೊಂಡು ಅದರಲ್ಲಿ ಏಳ್ನೂರ ಐವತ್ತು ರೂಪಾಯಿ ನಾವು ಯೂನಿವರ್ಸಿಟಿ ಕೊಡ್ಬೇಕಾಗ್ತದೆ. ಆ, ಸಂಸ್ಕೃತ ಯೂನಿವರ್ಸಿಟಿ ಏನದ, ರಿಜಿಸ್ಟ್ರೇಷನ್ ಮನಿ ದುಡ್ಡು ಏನದ ಅದು ಅವ್ರಿಗೆ ಕೊಡ್ಬೇಕಾಗ್ತದೆ. ಉಳಿದದ್ದು ನಾವು ಸ್ಟಡಿ ಮಟೀರಿಯಲ್, ಆಮೇಲೆ ಅವರು ಕ್ಲಾಸ್ ಕಂಡಕ್ಟ್ ಮಾಡ್ಲಿಕ್ಕೆ ಅದಕ್ಕೆಲ್ಲ ಉಪಯೋಗಿಸ್ಕೊಂಡು ಆ ಕೋರ್ಸ್ ಶುರು ಮಾಡ್ಲಿಕ್ಕತ್ತೀವಿ. ಆ, ಈ ತರದ್ದು ಜನರು ಸ್ಪಂದಿಸಿ ಇದನ್ನ ಲಾಭ ತಗೊಳ್ಬೇಕು ಅಂತ ನಮ್ಮ
ಸರ್, ಈಗ ಲಿಪಿ ತಗೊಂಡ್ ಬಂದ್ರೆ ಅದಕ್ಕೆ ನಾವು ಟ್ರಾನ್ಸ್ಲೇಟ್ ಮಾಡಿ ಕೊಡ್ತೇವೆ ಅಂತಲ್ಲ, ಅದಕ್ಕೆ ಚಾರ್ಜಸ್ ಮಾಡ್ತಾರ?
ಅದಕ್ಕಿದೆ. ಅದಕ್ಕೆ ಏನಂತಂದ್ರೆ ಒಂದು ಪೇಜಿಗೆ ನಾವು ಬಹಳ ಮಿನಿಮಲ್ ಫಿಕ್ಸ್ ಮಾಡಿವಿ. ಆ, ಅದ್ರದ್ದು ಲಾಭ ಹೆಂಗ್ ಲಾಭ ಆಯ್ತು ಅಂತ ಹೇಳ್ತೀನಿ. ಈಗ ಹನ್ನೊಂದು ಮಂದಿ ನಮ್ಮಲ್ಲಿ ಸ್ಪಂದಿಸಿ ಆ ಥರದ್ದು ತಗೊಂಡು ಹೋಗ್ಯಾರ. ಫಸ್ಟ್ ಟೂ ಏನಿದ್ರು ಅವ್ರಿಗೆ ನಾ ಫೋನ್ ಮಾಡಿ ಕೇಳಿದೆ, ತಗೊಂಡು ಹೋಗಿ ಎರಡು ತಿಂಗಳಾದ್ಮೇಲೆ ಏನ್ ಉಪಯೋಗಿಸಿದ್ರಪ್ಪ ಅಂತ ಕೇಳಿದೆ. ಅವಾಗ ಹೇಳಿದ್ರು, ನಾವು ನಿಮ್ ದಾಖಲೆ ಕೊಟ್ಟಿದ್ರಲ್ಲ ಟ್ರಾನ್ಸ್ಲೇಟ್ ಮಾಡಿ, ಅದನ್ನ ತಗೊಂಡು ಹೋಗಿ ನಾವು ಕೋರ್ಟ್ ಕೊಟ್ರೆ ನಮ್ಮಂತೆ ಆಗ್ಯದ ಲ್ಯಾಂಡು, ಬಹಳ ಸಂತೋಷ, ಇಂಥದ್ದೊಂದು ಸೇವೆ ಮಾಡ್ತಾ ಇದ್ದೀರಿ ನೀವು, ಬಹಳ ಒಳ್ಳೇದು ಅಂತ. ಅವರು ತಗೊಳ್ ತಗೊಂಡದ್ದೇನಪ್ಪಾ ಅಂದ್ರೆ ಒಂದು ಪೇಜಿಗೆ ಎರಡ್ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ನಾಲ್ಕು ಪೇಜ್ ಇತ್ತು ಅಂದ್ರೆ ಒಂದ್ ಸಾವಿರ ರೂಪಾಯಿ ಕೊಡಬೇಕು. ಅದಲ್ದೇನೆ ಸ್ವಲ್ಪ ಅದೇನ್ ಖರ್ಚದು, ಅದೇನಪ್ಪಾ ಅಂತಂದ್ರೆ ಲಿಪ್ಯಂತರಣ ಮಾಡ್ಲಿಕ್ಕೆ ಪೇಪರ್ ಅದೆಲ್ಲ ಖರ್ಚಾಗ್ತದೆ ಎರಡ್ನೂರ ಐವತ್ತು ರೂಪಾಯಿ. ಅದಲ್ದೇನೆ ಈ ಸಂಸ್ಥೆಗೆ ದಾನ ರೂಪವಾಗಿ ಒಂದು ಪ್ರಕರಣದ ಒಂದು ಕೇಸ್ನಲ್ಲಿ ಐದ್ನೂರ ಐವತ್ತು ರೂಪಾಯಿ ಕೊಡ್ಬೇಕಾಗ್ತದೆ. ಅದು ಒಟ್ಟೆಲ್ಲ ಸೇರಿ ಒಂದು ಎರಡು ಎರಡು ಪೇಜ್ ಇತ್ತು ಅಂತಂದ್ರೆ ಒಂದು ಸಾವಿರ ರೂಪಾಯಿ, ಹನ್ನೆರಡು ನೂರು ರೂಪಾಯಿ ಖರ್ಚಾಗ್ತದೆ. ಅದನ್ನಲ್ಲೇ ನಾವು ಮಾಡಿ ನಮ್ ಸೀಲ್ ಹಾಕಿ ಅದು ಪೂರ್ತಿ ಕೋರ್ಟ್ನಲ್ಲೂ ನಿಲ್ಲು ಹಂಗ ಒಂದು ನಿಲ್ ಬೇಕಲ್ಲ, ಅದಕ್ಕೊಂದು ವ್ಯವಸ್ಥೆ ಸ್ಟ್ಯಾಂಡ್ ಆಗ್ಬೇಕು. ಅದು ಆ ತರದ್ ಮಾಡ್ಕೊಟ್ಟಿವಿ. ಪ್ರಥಮ ಎರಡರವ್ರು ಏನ್ ನಮ್ಗೆ ಫೋನ್ ಮಾಡಿ ಹೇಳಿದ್ರು, ಅದರಿಂದ ನಮ್ದು ಶಕ್ತಿ ಜಾಸ್ತಿ ಆಗಿದೆ. ನಮ್ದೆಲ್ಲ ನೀವು ವರ್ಕ್ ಕೊಟ್ಟದ್ದು ಉಪಯೋಗ ಆಗಿ ಆ ನಮ್ದೆಲ್ಲ ನಮ್ ಲ್ಯಾಂಡ್ ನಮ್ಮ ಹೆಸರಿನಿಂದ ಆ, ಸಾಧ್ಯ ಆಗ್ಯದ ಪ್ರೂವ್ ಮಾಡ್ಲಿಕ್ಕೆ ಅಂತ ಹೇಳಿದ್ರು. ಅದೇ ತರ ಈಗ ಹತ್ತು ಹನ್ನೊಂದು ಜನ ಬಂದು ಈ ತರ ತಗೊಂಡಾರ. ಇದು ಇನ್ನೂ ಹೆಚ್ಚಾಗಬೇಕು. ಯಾಕಂದ್ರೆ ಡಾಕ್ಟರ್ ಸಾವಂತ್ ಅವ್ರು ಹೇಳ್ತಾರ, ಸಾಕಷ್ಟು ದಾಖಲೆಗಳವ, ಇಷ್ಟೇ ಕಮ್ಮಿ ಜನ ಯಾಕೆ ಬಂದಾರ ಅಂತ. ಆದ್ರೆ ಅದೇ ಗೊತ್ತಾಗಿಲ್ಲ ಜನಕ್ಕೆ. ನಿಮ್ಮ ಮಾಧ್ಯಮದ ಜನಕ್ಕೆಲ್ಲ ಗೊತ್ತಾಗ್ಲಿ, ಆ ತರದ ದಾಖಲೆಗಳು ನಮ್ಮಲ್ಲಿ ಬರ್ಲಿ, ನಾವು ಲಿಪ್ಯಂತರಣ ಮಾಡಿ ಕೊಟ್ಟು ಅವ್ರಿಗೆ ಸಹಾಯ ಆಗೋಣ, ಸಮಾಜ ಸೇವೆ ಆಗ್ಲಿ ಅನ್ನೋ ಉದ್ದೇಶ.
ಸರ್, ಮೂಡಿ ಲಿಪಿ ಕೋರ್ಸಿಗೆ ಏಜ್ ಲಿಮಿಟ್ ಇದೆ?
ಏಜ್ ಇಲ್ಲ, ಬರೀ ಎಸ್ ಎಸ್ ಎಲ್ ಸಿ ಆಗಿದ್ರೆ ಸಾಕು.
ಬೇಕಾದ ಏಜ್?
ಬೇಕಾದ ಏಜ್. ಇನ್ನೇನಾದ್ರು ಕೇಳೋದಿದ್ರೆ ಹೇಳ್ರಿ.
ತಮ್ಮ ಹೆಸರು ಸರ್?
ನನ್ನ ಡಾಕ್ಟರ್ ಗಿರಿಧರ್ ಕಿನ್ನಾಳ್ ಅಂತ, ಕರ್ನಾಟಕ ಇತಿಹಾಸ ಸಂಶೋಧನಾ ಮಂಡಲ ಅಧ್ಯಕ್ಷನಾಗಿ ನಾನು ಇಲ್ಲಿ.